ಇಲ್ಲಿ ಕೇಳ್ರಿ.
1000 ರೂಪಾಯಿ ಕೇಳಿ 200 ಬಿಟ್ಟೆ.
ಏನ್ರಿ ಹಂಗ ಮರಿ?
15,000 ರೂಪಾಯಿ ಹೇಳತ್ತಾರ.
ಮರಿ ನೋಡ್ರಿ ಅದನ್ನ.
ಅವ್ರ ಕೇಳಿನಪ್ಪ ಅವ್ನ ನಿಮ್ ಗಾಡಿಗೆ ನಮ್ದಲ್ಲ ಹುಡುಗನ್.
9,000.
11,000 ಕೇಳಿ ಅಣ್ಣ.
ಇಲ್ರಿ.
ನೋಡ್ಕೋಬೇಕಲ್ಲ, ನಾಲ್ಕು ಮಂದಿ ನೋಡೋಣ. ತಗದ್ ನೋಡ್ಕೊರಿ ಮರಿಗಳ. ಅಲ್ಲಿ ಹೊಡ್ಕೋರ್ ಮಳೆ ಆಗೈತಿ ನೋಡ್ಕೊಂಬಿಡಕರಿ. ಅವ್ 13 ಇರ್ಲಿ ಅದಾವ.
13,000.
ಕೊಡು. ಅದ 100 ರೂಪಾಯಿ.
100 ರೂಪಾಯಿ ಹುಟ್ಲೆ ಹೋಗ.
ಆಡಿಗೆ.
ಹಾಂ.
ಆಡಿಗೆ ಅದಕ್ಕೆ 28.
ಇದಕ್ಕ? ಇದಕ್ಕ?
ಇವು ಹೊಂಟವು.
ಇದಕ್ಕ ಇದ?
ಎರಡು ಹೊಂಟವು.
ಎರಡು ಹೊಂಟು. ಎಷ್ಟಾವ ಅವು ಕೆಟ್ಟ?
ಎರಡು ಜೋಡಿ.
ಒಂದೊಂದಕ್ಕೆ?
ಜೋಡಿ 45.
ಜೋಡಿ 45. ಒಂಥರ ಬಿಟ್ಟೆಲ್ಲ ಕಾಣ್ತವ.
ಹಾಂ, ಇದು ಬಿಟ್ಟೆ.
ಇದೇನು ಗಬ್ಬ ಐತಲ್ಲ?
ಏ, ಬಾಟ.
35?
ಹಾಂ, 30.
ಅವ್ರ ಬ್ಯಾ ನಿಮ್ದ? ದೊಡ್ಡ ಸೈಜ್ ಐತಿ. ನಾ ಏನು ಹೇಳಿರಿ ರೇಟ? ಒಂದೊಂದಕ್ಕ 25. ಜೋಡಿಗೋ ಒಂದಕ್ಕ? ಒಂದೊಂದಕ್ಕೆ 25. ಲಾಸ್ಟ್ ರೇಟ್ ಬಂದು ಕೊಡ್ತೀರ?
22, 21.
ಇದಕ್ಕೆ ಹೇಳಿರಿ? 35. ಎಷ್ಟು ಹೇಳ್ಯಾರ? ಎಷ್ಟು ಹೇಳಿದಾರೆ?
ಅಣ್ಣ, ಎಟ್ಟು ಹೇಳ್ರಿ? ಎಷ್ಟು ಹೇಳ್ರಿ? ಏಳುವರೆ. ಎಷ್ಟ್ ಅದಾರಿ ಒಟ್ಟ? ಎಂಟು ಅದಾವನ್ರಿ? ಹೇಳ್ರಿ, ಎಷ್ಟು ಹೇಳಿದ್ರಿ? 45. ದನ ಆಡ್ಸ್ಯಾರೇನ್ರಿ ಅದನ್ನ? ಎಟ್ಟಲ್ಲಿ ಐತ್ರಿ ಕಿದ? ಆರಲ್ಲಿ. ಯಾವ್ರ ಬೇ? ಯಾವೂರ? ಬೆಳಿಕಟ್ಟಿ.
ಕದ ಹಿಡಿತೈತಿ.
ಎಟ್ಟಲ್ಲಿ ಐತ್ರಿ? ಎಷ್ಟೈತಿ? ಎಟ್ ಹೇಳ್ರಿ, ಎಟ್ರಿ? ಆರಲ್ಲಿ ಐತೇನ್ರಿ? ರೇಟ್ ಎಟ್ಟೈತ್ರಿ? ರೇಟ್ 50. ಅಣ್ಣ ಆಡ್ಸಿನ ದೋಸ್ತ ಕಡೆದ್ನ?
ಆಡೈತೆ.
ಯಾವ್ರ?
ಅಗಸನ ಗರಗದ ಅಂತ.
ಬರದಂತ.
ಬೇಕಾದ್ರೆ ಮರಿ ತಂದು ಹಚ್ಕೊಂಡ್ ನೋಡ್ರಿ ನಾನು.
ಹ್ಞೂ ಹ್ಞೂ
ಬರ್ರಿ ಸಾಹೇಬ್ರ, ನಮ್ಮನ್ನ ಹೊಡ್ಕೊಬರ್ರಿ ಫೋಟ. ಸಾಹೇಬ್ರ, ನಮ್ಮನ್ನ ಹೊಡ್ಕೊಬರ್ರಿ ಮೊದಲ.
ಹಾಂ.
ಮಾರಾಕತ್ತಾರ ಅಂತ ಹೇಳ್ಬಿಡ್ರಿ. ಹಾ, ನಮ್ಮನ್ನ ಹೊಡ್ಕೊರಿ ಮತ್ತ. ನಮ್ ಬರ್ಬೇಕಾದ್ರಾಗ ಹಳ್ಳಿ ಮುತ್ತಪ್ಪ.
ದೋಸ್ತ, ಎಟ್ಟ? 11 ಎಷ್ಟು ಒಂದೊಂದು ಎಟ್ಟ?
ಹೊಳಿಬೇಡ ಬಾ, ಹೆಂಗ್ ಯಾಕೆ ಮಾಡ್ತಿ? ಅಯ್ಯೋ, ಹಂಗ್ಯಾಕ್ ಹೊಡಸ್ತಿದಿ?
11.5. ಇದು ಅಷ್ಟು 11.5 ಒಂದು ನೋಡ್ರಿ. ಎಟ್ಟದಾವ?
ಎರಡು ಮರಿ 14 14,000.
ಎಟ್ಟದಾವ ಮರಿ? ಟೋಟಲ್ ಎಟ್ಟದಾವ? 30 ಅದಾವನ?
15,000 ಹೇಳಿದ, 14 ಕೇಳ್ತಾನ.
ಏ ಹಾಡ್ಕೋದ್ರ.
ಬಿಡುನಪ್ಪ. ಇಂಥವ್ರ ಮಾಡುವಾರ ನಮ್
ಎರಡನೇ ಸುಲ್ರಿ.
ಹಾಂ, ಇದು ಕೇಳಕ್ಕೆ 75.
ಹಾಂ ರೀ. ಹಾಂ, ಎಷ್ಟಲ್ಲಿ ಐತ್ರಿ ಕದ?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ. ಎಷ್ಟು ಲೀಟ್ರ್ ಕೊಡ್ತೈತ್ರಿ ಹಾಲ?
14 ಲೀಟ್ರ್ ಕೊಟ್ಟೈತ್ರಿ ಫಸ್ಟಲ್ಲಿಗೆ.
14 ಲೀಟ್ರ್ ಏನ್ರಿ?
ಹಾಂ, ಇದು ನಿಮ್ಗೆ ಒಂದು ಲಾಸ್ಟ್ ನಿಮ್ಗೆ ಒಂದು 55 ಮಟ ಬಿಡ್ತೀವಿ.
55 ಮಟ ಬರ್ತೈತ್ರಿ.
ಇದ್ರಿ?
ಇದು ಎರಡನೇ ಸೂಲ್ ರೀ.
ಹಾಂ ರೀ.
ಇದು ನಿಮ್ಗೆ ಲಾಸ್ಟಿಗೆ ಒಂದು 55 ಮಟ ಇದನ್ನು ಬಿಡ್ತೀವಿ.
ಎರಡನೇ ಸುಲ್ ರೀ. ಎಷ್ಟೆಲ್ಲ ಇದೆ?
ಈಗ ಕರ ಹಾಕೈತ್ರಿ ಇದು.
ಕರ ಹಾಕೈತೇನ್ರಿ? ಕರ ಐತ್ರದ್ರಿ?
ಹಾಂ.
ಇದು ಕರ ರೀ?
ಕರ ಹೆಣ್ಗರ್ರಿ.
ಹಾಂ ಹಾಂ. ಇದು ಎಷ್ಟು ಲೀಟ್ರ್ ಕೊಡ್ತೈತ್ರಿ ಹಾಲು ರೀ?
ಹಾಂ.
ಇದು ಎಷ್ಟು ಲೀಟ್ರ್ ಕೊಡ್ತೈತ್ರಿ?
ಇದು ಎರಡನೇ ಸೂಲ್.
ಅಲ್ರಿ, ಎಷ್ಟು ಲೀಟ್ರ್ ಹಾಲು ಕೊಡ್ತೈತ್ರಿ?
ಈಗ ಸದ್ಯಕ್ಕೆ ಒಂದು 13 ಲೀಟ್ರ್ ಐತ್ರಿ.
13 ಲೀಟ್ರ್. ಇದ್ರಿ?
ಇದು ಗಬ್ಬ ಐತ್ರಿ.
ಕಬ್ಬು ಐತೇನ್ರಿ? ಎಷ್ಟು ಹೇಳ್ರಿ ಇದಕ್ಕೆ ರೇಟ್ ರೀ?
ಇದಕ್ಕೂ 76 ಹೇಳ್ತೀವಿ ರೀ. ಇದೂ 55 ಬಂದ್ರೆ.
55 ಅಂತ ಕೊಡ್ತೀರಿ. ಇದು ಲಾಸ್ಟ್ ಹಾಲು ಎಷ್ಟು ಕೊಡ್ತೈತ್ರಿ ಇದು?
ಇದು ಒಂದು 12-13 ಲೀಟ್ರ್ ಕೊಡ್ತೈತ್ರಿ ಎರಡು ಆಯ್ತು.
12. ಇದ್ರಿ?
ಇವತ್ತು 95 ಹೇಳ್ತೀವಿ ರೀ.
ಲಾಸ್ಟ್ ಫೈನಲ್?
75 ಬಂದ್ರೆ ಕೊಟ್ಟು.
75 ಬಂದ್ರಿ. ಇದು ಎಷ್ಟು ಲೀಟ್ರ್ ಹಾಲು ಕೊಡ್ತೈತ್ರಿ?
ಇದು ಒಂದು 8-9, 8-9 ಬರ್ತೈತ್ರಿ ಒಂದೊಂದು.
8-9 ಲೀಟ್ರ್. ಐದ್ರಿ?
ಇದು ಎರಡನೇ ಸೂಲ್ ರೀ. ಇದನ್ನ ಕರ ಹಾಕೈತ್ರಿ, ಎಣಗರ ಹಾಕೈತಿ.
ಹಾಂ ರೀ.
ಇದಕ್ಕೆ 85 ಹೇಳ್ತೀವಿ ರೀ. ಇದನ್ನ 60 ಮಟ ಬಂದ್ರೆ ಕೊಟ್ಬಿಡ್ತೀವಿ.
ಐದ್ರಿ?
ಅದನ್ನ 86 ಹೇಳ್ತೀವಿ ರೀ.
86.
65 ಬಂದ್ರೆ ಕೊಟ್ಟಿವಿ.
ಇದು ಗಬ್ಬ ಐತೇನ್ರಿ?
ಹಾಂ.
ಬಾ, ನಿಮ್ಮ ಹೆಸರ ನಿಮ್ಮ ಫೋನ್ ನಂಬರ್ ಅಟ್ ಹೇಳ್ರಲ್ಲ.
ಹಾಜಾ ಸಾಬ್.
ಹಾಂ ರೀ. ಫೋನ್ ನಂಬರ್ ರೀ?
8123.
8123.
00.
00.
5256.
5256. ನಮ್ಗೆ ಯಾರ ಫೋನ್ ಹಚ್ತಾರೆ ರೀ, ಫೋನ್ ಹಚ್ಚಿರಿ ಇದು ಮಾಡಿ.
ಆಯ್ತು ಆಯ್ತು ರೀ.
75 ರೀ.
ಇದು ರೇಟ್ ರೀ.
ರೇಟ್ ಎಷ್ಟು ರೀ?
1.10.
1.10 ರೀ. ಎಟ್ಟಲ್ಲಿ ಐತ್ರಿ? ಎಷ್ಟನೇ ಸಲ ಐತ್ರಿ?
ಇದು ಎರಡನೇದು ರೀ.
ಎರಡನೇ ಸಲ ಅನ್ರಿ. ಎಷ್ಟು ಹಾಲು ಕೊಡೋದ್ರಿ ಇದು?
ಇದು ಎರಡು ಕೂಡ 18 ಕೊಡ್ಬೇಕು.
18 ರೀ. ಹೇಗಿದ್ರಿ ಇದು? ಎಷ್ಟು ರೇಟ್ ರೀ?
ಇದು 1.10 ಐತ್ರಿ.
1.10 ರೀ. ಲಾಸ್ಟ್ ಎಷ್ಟು ಬಂದು ಕೊಡ್ತೀರಿ?
ಲಾಸ್ಟ್ ರೀ 95.
95 ಬಂದ್ರಿ. ಇದು ಎಷ್ಟನೇ ಸಲ ಐತ್ರಿ?
ಇದು ಎರಡನೇದು ರೀ.
ಎರಡನೇ ಸಲ ಅನ್ರಿ. ಎಷ್ಟು ಲೀಟ್ರ್ ಕೊಡ್ತೈತ್ರಿ ಇದು ಹಾಲು?
ಇದು ಎರಡು ಕೂಡ 20 ಕೊಡ್ಬೇಕು.
20 ರೀ.
ಹಾಲಿನ ನರ ಅದು ಚಲೋ ಅದಾವ ನೋಡ್ರಿ.
ಹಾಂ.
ಹೊಡಿಲಿ ಹೊಡಿ.
ಇದ್ರಿ?
ತಾಯಿ ಹೊಲ ರೀ ಅದು.
ಹಾಂ, ಸಾಯಿವಾಲ್ ಅನ್ರಿ ಇದ? ಹಾಂ ಹಾಂ. ಇದ ಎಷ್ಟಲ್ಲಿ ಐತ್ರಿ?
ಎರಡಲ್.
ಎರಡಲ್ಲಿ ಐತೇನ್ರಿ? ಎಷ್ಟು ಲೀಟ್ರ್ ಹಾಲು ಕೊಡ್ತೀರಿ ಇದು?
ಇದು ರೀ ಎರಡು ಕೂಡ 12.
ಎರಡು ವೇಳೆ ಕೂಡ 12 ರೀ.
ಬೈ ಐದ್ರಿ? ಹಾಂ ರೀ. ಈಗ ಒಂದೇ ಸಲ ಐತೇನ್ರಿ? ಒಂದನೇ ಸಲ ರೀ? ಎರಡನೇ ಸಲ ರೀ. ಇದು ಎಷ್ಟು ಲೀಟ್ರ್ ಹಾಲು ಕೊಡತೈತ್ರಿ? ಎಷ್ಟು ಹಾಲು ಕೊಡ್ತೈತ್ರಿ?
ಹಾಲ 10 11 ಬರ್ತೈತ್ರಿ ಎರಡು ಕುಡಿ.
ಬೇ, ನಿಮ್ಮ ಹೆಸರ ಫೋನ್ ನಂಬರ್ ಹೇಳ್ರಲ್ಲ.
ಫಕ್ಕೀರಪ್ಪ ಮಳಗಿರಿ.
ಹಾಂ ರೀ.
9591.
9591.
2230.
2230.
15.
15. ಯಾವ ಊರು ಭಯ?
ನಮ್ದು ಅನಿಗೋರ್, ಬೈಲಹೊಂಗಲ ತಾಲೂಕು.
ಅನಿಗೋಳ್ರಿ.
ಎತ್ತಡ ಕಡಿಯಾಕೈತಿ, ಒಂದೊಂದು ಚೂರ ಕಡಿಯಾಕೈತಿ. ಒಂದೊಂದಕ್ಕ ಆಟಾಟ ತಿನ್ಲಿ, ಮತ್ತೆ ಶೆಕಿಗೆ ಬರ್ತಾ ಇದಾವ. ತಿಂದಿರ್ತಾವ, ಹೊಡ್ತುಂಬ ನೀರು ಕುಡಿ ಅಂತ ತಿಂತಾವ.
ಎಲ್ಲ HF Jersey ಬಂದ್ ನೋಡ್ರಿ. ಎಷ್ಟು 95 ರೀ. ಎಷ್ಟನೇ ಸಲ ಐತ್ರಿ ಅದ? ಇದ್ರಿ?
ಮಾಲಕರಿಗೆ ಕೊಡ್ತಾರೆ.
ಎಷ್ಟು 70 ರೀ. ಎಷ್ಟನೇ ಸಲ ಐತ್ರಿ? ನಾಲ್ಕನೇ ಸಲ ರೀ. ಎಷ್ಟು ಲೀಟ್ರ್ ಹಾಲು ಆಗ್ತೈತ್ರಿ? ಎಷ್ಟು ಲೀಟ್ರ್ ಕೊಡ್ತೈತೆ ಹಾಲು ರೀ? ಮೂರು. ಯಾವ ಬೇ? ಹಾಂ, ಉಪ್ಳಕಟ್ಟಿ. ಅಜ್ಜ, ಎಷ್ಟು ಹೇಳಿರಿ ಇದಕ್ಕೆ?
ಇದಕ್ಕೆ?
ಹಾಂ.
ಇದಕ್ಕೆ 85, 85.
80. ಎಷ್ಟನೇ ಸಲ ಐತ್ರಿ ಅದ? ಮೂರನೇ ಸಲ ಏನ್ರಿ? ಎಷ್ಟು ಲೀಟ್ರ್ ಕೊಡ್ತೈತ್ರಿ ಹಾಲು?
ನಾವು ಮನೆಗೆ ಇಟ್ಕೊಂಡ ಮೂರುವರೆ ಹಾಕಿದ ನೋಡ್ರಿ.
ಮೂರು ರೀ.
ಮೂರು ನಾಲ್ಕು ಅಂದಂಗ್ರಿ.
ಹಾಂ, ಯಾವ ಅಜ್ಜ?
ನಿಂದೆ.
ಹಿರೇನಂದಳ್ರಿ ಇಲ್ಲೇ.